Audio Jungle. Audio Jungle.
ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರಾಗಿ ಆಯ್ಕೆಯಾದ ಎಲ್.ರವಿ ಅವರಿಗೆ ಆತ್ಮೀಯ ಸನ್ಮಾನ. ಉತ್ತಮ ನಾಗರಿಕರನ್ನಾಗಿ ರೂಪಿಸುವವನೇ ಶಿಕ್ಷಕ. ಸಮಾಜದಲ್ಲಿ ಉತ್ತಮವಾದ ಶಿಕ್ಷಕರಿದ್ದರೆ ಸುಸಂಸ್ಕೃತ ಪ್ರಜೆಗಳನ್ನ ಹೊಂದಿದ ರಾಷ್ಟ್ರದ ನಿರ್ಮಾಣವಾಗುತ್ತದೆ. ಈ ಹೊಣೆಯನ್ನ ಹೊತ್ತ ಮಕ್ಕಳು ಉತ್ತಮ ನಾಗರಿಕರನ್ನಾಗಿ ರೂಪಿಸುವ ಶಿಕ್ಷಕ ಎಂದು ಗಂಟವಾರಪಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಜಿ ರಾಮಸುಬ್ಬಮ್ಮ ಹೇಳಿದ್ದಾರೆ.
ಸಪೋರ್ಟ್ ಮಾಡಿ ಒಂದು ಪ್ರಶಸ್ತಿಗೆ ಅರ್ಜಿ ಹಾಕಂತ ಸಂದರ್ಭ ತುಂಬ ಖುಷಿ ತಂತು ನಮಗೆ. ಆದರೆ ಈಗ ಪ್ರಶಸ್ತಿ ಬಂದಿದೆಯಲ್ಲ, ಇದು ತುಂಬ ಸಂತೋಷವನ್ನು ತಂದಿದೆ ನಮ್ಮ ಶಾಲೆಗೆ. ಆದರೆ ಜವಾಬ್ದಾರಿಯನ್ನು ಜವಾಬ್ದಾರಿನೂ ಜಾಸ್ತಿ ಅದೇ ಆಗಿದೆ. ಪಿ ಎನ್ ಎಸ್ ಸರ್ ಹೇಳಿದ್ರಲ್ಲ, ಇದುವರೆಗೂ ಒಂಥರ, ಇನ್ನು ಮುಂದಿನ ದಿನಗಳು ಒಂಥರ ಜವಾಬ್ದಾರಿ ಜಾಸ್ತಿ ಅಂತ ಹೇಳಿದ್ರು. ಯಾಕೆ ಈಗ ನೋಡಿ, ಹಿಂದಿನ ವರ್ಷ ನೈಂಟಿ ಟೂ ಪರ್ಸೆಂಟ್ ಬಂದಿದೆ S S L C percentage. ಅದು ರೈಸ್ ಆಗಬೇಕು, ಕೆಳಮಟ್ಟಕ್ಕೆ ಬರಬಾರ್ದು. ಕೆಳಕ್ಕೆ ಬಂದರೆ ಅಲ್ಲಿಗೆ ನಮ್ಮ ಶಾಲೆಗೆ ಬಂದಿರುವಂತಹ ಒಂದು ಒಳ್ಳೆಯ ಹೆಸರು ಅಲ್ವಾ, ಕೆಟ್ಟ ಹೆಸರು ಬರುತ್ತೆ. ಹಾಗಾಗಿ ಟೆಂತ್ ಮಕ್ಕಳ ಕೈಯಲ್ಲಿದೆ ನಮ್ಮ ಶಾಲೆಯ ಒಂದು ಕೀರ್ತಿಯನ್ನ ಉನ್ನತ ಶಿಖರಕ್ಕೆ ತರೋದು ಟೆಂತ್ ಮಕ್ಕಳ ಕೈಯಲ್ಲಿದೆ. ಆ ಹಿನ್ನೆಲೆಯಲ್ಲಿ ಟೀಚರ್ಸ್ ಎಲ್ಲ ಕೂಡ ನಿಮಗೆ ಒಳ್ಳೆ ಪ್ರೋತ್ಸಾಹ ಕೊಡ್ತಿದ್ದಾರೆ. ಜೀವಿ.
ಅವರು ಸರ್ಕಾರಿ ಪ್ರೌಢಶಾಲೆಯ ಗಂಟವಾರಪಲ್ಲಿ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಎಲ್.ರವಿ ಅವರನ್ನ ಆತ್ಮೀಯವಾಗಿ ಸನ್ಮಾನ ಮಾಡಿ ಮಾತನಾಡಿದ್ದಾರೆ. ಶಿಕ್ಷಕ ಸಮಾಜದಲ್ಲಿ ಬದುಕಿನ ಹೆಜ್ಜೆಯನ್ನ ಸರಿಯಾದ ಪಥಕ್ಕೆ ಕೊಂಡೊಯ್ಯುವವರೇ ನಿಜವಾದ ಉತ್ತಮ ಶಿಕ್ಷಕರು. ಒಬ್ಬ ವಿದ್ಯಾರ್ಥಿಯ ಜೀವನಯಾನದ ಬದುಕಿಗೆ ಆದರ್ಶವಾಗಿ ದಡ ಸೇರಲು ನಾವಿಕನಾಗಿ, ಸನ್ಮಾರ್ಗದ ಚಾಲಕನಾಗಿ, ಅಜ್ಞಾನದ ಕತ್ತಲೆಯಲ್ಲಿ ಬೆಳದಿಂಗಳಾಗಿ, ಜ್ಞಾನದಾಹಿಗಳಿಗೆ ಅಕ್ಷರದಾಸೋಹಿಗಳಾಗಿ, ಸಾಧನೆಯ ಕಿರೀಟಕ್ಕೆ ಸ್ಫೂರ್ತಿಯ ನೆಲೆಯಾಗಿ, ಭರವಸೆಯ ಬಾಳಿಗೆ ಮೂಲಕನಾಗಿ, ಆದರ್ಶಕ್ಕೆ ನಾಯಕನಾಗಿ ನಡೆಯುವವನೇ ಉತ್ತಮ ಶಿಕ್ಷಕ. ಅಂತಹ ಪವಿತ್ರವಾದ ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ವೃತ್ತಿ ಶಿಕ್ಷಕರಾಗಿರದೆ ಶಿಕ್ಷಕ ವೃತ್ತಿಯಲ್ಲಿ ತನ್ನನ್ನ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡು ತನಗೆ ಸಿಗುವ ತಿಂಗಳ ವೇತನದಲ್ಲಿ ಸ್ವಲ್ಪ ಭಾಗವನ್ನು ಸರ್ಕಾರಿ ಶಾಲೆಯ ಅಗತ್ಯತೆಗೆ ಬಳಸಿಕೊಳ್ಳುವ ಜೊತೆಗೆ ದಾನಿಗಳನ್ನ ಹಿಡಿದು ಶಾಲೆಯ ಅಭಿವೃದ್ಧಿಯಲ್ಲಿ ವಿಶೇಷ ಮುತುವರ್ಜಿ ವಹಿಸಿದ ಅಪರೂಪದ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕರಾಗಿ ಗುರುತಿಸಿಕೊಂಡು ಜಿಲ್ಲಾ ಉತ್ತಮ ಶಿಕ್ಷಕ ಎಲ್.ರವಿ ಅವರು ಮಾದರಿಯಾಗಿದ್ದಾರೆ ಎಂದು ಹೇಳಿದ್ದಾರೆ.
ನಮ್ಮ ರವಿ, ರವಿ ಅಂದ್ರೆ ಸೂರ್ಯ. ಇದುವರೆಗೆ ಎಲೆ ಮರಿ ಕಾಯಿ ಹಾಗೆ ಎಲೆ ಮರಿಯಲ್ಲಿ ಕಾಯಿ ಇರ್ತವೆ, ದಪ್ಪನಾಗ್ಬಿಟ್ಟಿರ್ತವೆ, ಗೊತ್ತಾಗಲ್ಲ. ಸಣ್ಣ ಸಣ್ಣ ಸೀಬೆ ಹಣ್ಣುಗಳೆಲ್ಲ ಕಿತ್ಕೊಂತಾರೆ, ಒಂದು ದೊಡ್ಡದಾಗಿ ಉಳ್ಕೊಂಡಿರ್ತದೆ, ಎಲೆ ಮರಿಯಲ್ಲಿ ಇರ್ತದೆ, ಗೊತ್ತಾಗಲ್ಲ ಅಂಥದ್ದು ಇದು.
ಇಲ್ಲಿ ಕಿಟಕಿ ಹಿಂದ್ಗಡೆ ಇದೆ ಒಂದು ಸೀತಾಫಲ, ಅದು ಎಲೆ ಮರ ಕಾಯಿ.
Chikkaballapur ತಾಲೂಕು ಆದರೂ ಕೂಡ Bagepalli ತಾಲೂಕಲ್ಲಿ ಸೇವೆ ಸಲ್ಲಿಸಿ ಎಲ್ಲರ ಮೆಚ್ಚುಗೆ ಪಡೆದು ಉತ್ತಮ ಶಿಕ್ಷಕರು ಅಂತೇಳಿ ಎಲೆಮರಿ ಕಾಯಾಗೆ ಇದ್ದು ಸೇವೆಯನ್ನು ಮಾಡಿ ಮಕ್ಕಳ ಜೊತೆ, ಶಿಕ್ಷಕರ ಜೊತೆ, ಸಮುದಾಯದ ಜೊತೆ, ಎಲ್ಲರ ಜೊತೆ ಅವಿನಾಭಾವ ಸಂಬಂಧ ಹೊಂದಿದ್ದರಿಂದ, ಅವ್ರ ಕಾಯ ವಾಚ ಮನಸ ಕೆಲಸ ಮಾಡಿದ್ದರಿಂದ ಈ ಒಂದು ಪ್ರಶಸ್ತಿ ಅವ್ರಿಗೆ ಲಭಿಸಿರೋದು ನಮಗೆ ಬಹಳ ಆನಂದ.
ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರ ಪ್ರಶಸ್ತಿಗೆ ಪಾತ್ರರಾದ ಎಲ್.ರವಿ ಅವರಿಗೆ ಶಿಕ್ಷಣ ಇಲಾಖೆ ಮುಖ್ಯ ಶಿಕ್ಷಕರು, ಸಹೋದ್ಯೋಗಿಗಳು, ಪೋಷಕರು ಹಾಗೂ ಸ್ಥಳೀಯರು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಿಕ್ಷಕರಾದ N Sandhya, C Narayanaswamy, K B Anjaneya Reddy, G V Chandrashekara, Padmavathi, Raghunath Reddy ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಇತಿಹಾಸವನ್ನ ಒಂದು ರೀತಿಯಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವಂತಹ ವರ್ಷ ಅಂತ ನಾನು ಭಾವಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ, ಇಲ್ಲಿ ನಿಜವಾಗಿಯೂ ಯಾರು ಅರ್ಹರೋ ಅವರಿಗೆ ಆ ಪ್ರಶಸ್ತಿ ದೊರಕಿದಾಗ ಸಿಗ್ತಕ್ಕಂಥ ಆನಂದ ಇನ್ನೊಂದು ರೂಪದಲ್ಲಿರ್ತದೆ. ಅದಕ್ಕೆ ಸಾಕ್ಷಿ ನಮ್ಮ ಎಲ್ ಆರ್ ಸರ್ ಅವರು. ಎಲ್ ಆರ್ ಸರ್ ಅವರಲ್ಲಿ ಎಲ್ಲರ ಸಾರುಗಳು ಇದ್ದಾರೆ. ಹಾಗಾಗಿ ಈ ದಿನದ ಈ ಪ್ರಶಸ್ತಿ ಎಲ್ಲರಿಗೂ ಸಿಕ್ಕಿರುವಂತಹ ಒಂದು ಪ್ರಶಸ್ತಿ ಆಗಿದೆ. ಎಲ್ಲಾರ ಸರ್ನ ಕರೀರಿ ಅಂದಾಗ ಎಲ್ಲರ ಸರ್ನ ಕರೀರಿ ಅನ್ನೋ ಅರ್ಥ ನಾವು ಆಗಾಗ್ಗೆ ಮಾಡ್ಕೊಳ್ತಾ ಇದ್ವಿ. ನಾವು ಎಲ್ಲಾರ ಸರ್ನ ಕರೀರಪ್ಪ, ಎಲ್ಲಾರ ಸರ್ ಕರೀರಿ ಅಂತ.
ನಾವು ಎಲ್ಲರೂ ಬನ್ನಿ ಅಂದ್ರೆ ಎಲ್ಲರೂ ಮಾತ್ರ ಬರ್ತಾರೆ.
ಹಾಗಾಗಿ ಈ ದಿನ ಒಂದು ಈ ಒಂದು ಕಾರ್ಯಕ್ರಮದ ವಿಶೇಷತೆ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ವಿಜ್ಞಾನ ಶಿಕ್ಷಕರು, ಆತ್ಮಮಿತ್ರರು ಆಗಿರ್ತಕ್ಕಂತಹ ಶ್ರೀಯುತ ಎಲ್ ಆರ್ ಸರ್ ಅವರಿಗೆ ಜಿಲ್ಲಾ ಮಟ್ಟದ ಎಲ್ ರವಿ ಸರ್ ಅವರಿಗೆ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಲಭಿಸಿದೆ ಅಂತೇಳಿ ಮಾಹಿತಿ ಈಗಾಗಲೇ ನಮಗೆ ವಾಟ್ಸಪ್ ಮುಖಾಂತರ, ಆದೇಶ ಮುಖಾಂತರ ತಿಳಿಯಿತು. ಹಾಗಾಗಿ ಈಗ ತತ್ಕ್ಷಣಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮುಖ್ಯ ಶಿಕ್ಷಕರು ಆಗಿರ್ತಕ್ಕಂತಹ ಶ್ರೀಮತಿ ರಾಮಸುಬ್ಬ ಮೇಡಮ್ ಅವರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಶ್ರೀಮತಿ ರಾಮಸುಬ್ಬ ಮೇಡಮ್ ಅವರೇ, ಹಾಗೂ ವೇದಿಕೆಯಲ್ಲಿ ಈ ಒಂದು ಕಾರ್ಯಕ್ರಮದ.